ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕಳೆದ ಮೂರ್ನಾಲ್ಕು ದಿನಗಳಿಂದ ನಮ್ಮ ಅರಮನೆ ಒಳಗಡೆ ಟಿಕೆಟ್ ಕೌಂಟರ್ ಅಲ್ಲಿ ಮಾನ್ಯ ಲೋಕಾಯುಕ್ತ ಅಧಿಕಾರಿಗಳು ನಾಲ್ಕು ಲಕ್ಷದ ಹತ್ತು ಸಾವಿರ ಹಣವನ್ನು ವಶ ಆ ಹಣ ಅಕ್ರಮ ಹಣ ಲೆಕ್ಕ ಇಲ್ಲದಿರತಕ್ಕಂಥ ಹಣ ಒಂದು ದಿನದಲ್ಲಿ ಮಾನ್ಯ ಲೋಕಾಯುಕ್ತರು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಹಣವನ್ನು ವಶ ಅಂದರೆ ಅಂದ್ರೆ ಇನ್ನು ಪ್ರತಿ ದಿನ ಯಾವ ರೀತಿ ನಡೀತಾ ಇದೆ ಅನ್ಯಾಯಗಳು ಯಾವ ರೀತಿ ನಡೀತಾ ಇದೆ ಒಂದು ದಿನದಲ್ಲಿ ಅಟಾಚೂರ್ಯವಾಗಿ ಹೋಗಿ ಲೋಕಾಯಕ್ತರು ವಶ ಪಡಿಸಿಕೊಂಡಂತ ಹಣ ನಾಲ್ಕು ಲಕ್ಷದ ಹತ್ತು ಸಾವಿರ ಇಲ್ಲಿ ತನಕ ಯಾವ ಮಟ್ಟದಲ್ಲಿ ಅಕ್ರಮ ಅನ್ಯಾಯ ನಡೀತಾ ಇದೆ ಇದಕ್ಕೆ ಕಡಿವಾಣ ಹಾಕುವಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಮೈಸೂರು ಇಲ್ವೆ ಅಂತ ಹಾಗಾದ್ರೆ ಪುಕ್ಕಟ್ಟೆ ಯಾಕೆ ಸಂಬಳ ತೆಗಿತಾ ಇದ್ರಿ ಪುಕ್ಕಟ್ಟೆ ಸಂಬಳ ಯಾಕೆ ಪಡಿತಾ ಇದ್ರಿ ಅಧಿಕಾರಿಗಳು ಐ ಪಿ ಎಸ್ ಅಧಿಕಾರಿಗಳು ಜನಸಾಮಾನ್ಯರು ಕಷ್ಟಪಟ್ಟು ಆದ್ರೂ ನೀವು ಶಕ್ತಿ ಮೀರಿ ಸಂವಿಧಾನ ಬದ್ಧವಾಗಿ ಕಾನೂನು ನೀವು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನೀವು ಆ ಉನ್ನತವಾದಂತ ಮಟ್ಟದಲ್ಲಿ ಇದ್ದು ಏನ್ ಪ್ರಯೋಜನ ಯಾವ ರೀತಿ ಬೇಲಿನ ಒಲ ಮೇದಾಗೆ ಯಾವ ರೀತಿ ನೀವು ಕಾನೂನುಗಳ ಅಧಿಕಾರ ಯಾವ ರೀತಿ ಚಲಾಯಿಸ್ತಾ ಇದ್ರಿ ಹಾಗಾದ್ರೆ ನೀವು ಸಂವಿಧಾನ ವಿರೋಧಿಯಾಗಿ ಅಧಿಕಾರಕ್ಕೆ ಬಂದಿದ್ರು ನೀವು ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರೋ ಲಂಚ ಕೊಟ್ಟು ಅಧಿಕಾರಕ್ಕೆ ಬಂದವರು ಸಂವಿಧಾನ ವಿರೋಧಿಯಾಗಿ ಅಧಿಕಾರಕ್ಕೆ ಬಂದವರಿಗೆ ಯಾವುದೇ ತಾಕತ್ತು ತಮ್ಮು ಧೈರ್ಯ ಇರಲ್ಲ ಆ ರೀತಿ ನಾವು ನಿಮ್ಮನ್ನ ಭಾವಿಸ್ಕೋಬೇಕಾ ನಾವು ನಿಮ್ಮನ್ನ ಆ ರೀತಿ ಅರ್ಥೈಸ್ಕೋಬೇಕಾ ನಮ್ಗೆ ತುಂಬಾ ನೋವಾಗ್ತಾ ಇದೆ ಇದಕ್ ಸಂಬಂಧಪಟ್ಟಾಗೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಕೂಡಲೇ ಮಾನ್ಯ ಲೋಕಾಯುಕ್ತ ಮನವಿ ಮಾಡ್ತಾ ಇದೇವೆ ಸಾಮಾಜಿಕ ಜಾಲತಾಣದ ಮುಖಾಂತರ ಹಾಗೂ ಮಾಧ್ಯಮಗಳ ಮುಖಾಂತರ ಮನವಿ ಮಾಡ್ತಾ ಇದೇವೆ ದಯಮಾಡಿ ಲೋಕಾಯುಕ್ತ ಸಂಸ್ಥೆಯವ್ರಿಗೆ ಹೇಳ್ತಾ ಇರೋದು ನೇರವಾಗಿ ಈ ಹಣ ಎಷ್ಟು ಜೂಸದಿಂದ ಈ ಅನ್ಯಾಯ ನಡೀತಾ ಇದೆ ಈ ರೀತಿ ಟಿಕೆಟ್ ಕೌಂಟರ್ ಅಲ್ಲಿ ಈ ರೀತಿ ದಂಡೆ ಎಷ್ಟು ತಿಂಗಳಿಂದ ನಡೀತಾ ಇದೆ ಇದರಿಂದ ಯಾರೆಲ್ಲ ಕೈವಾಡ ಇದೆ ಅವ್ರ ಮೇಲೆ ನೇರವಾಗಿ ನೀವು ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಮೇಲೆ ದೂರು ದಾಖಲಿಸಿ ಯಾರೆಲ್ಲ ಯಾವ ದೊಡ್ಡ ದೊಡ್ಡ ಐ ಎ ಎಸ್ ಆಫೀಸರ್ಗಳಾಗಲಿ ಯಾರೇ ಆಗ್ಲಿ ಅವ್ರು ನೇರವಾಗಿ ನೀವು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅವ್ರಿಗೆ ಶಿಕ್ಷೆ ಗುರಿಪಡಿಸಬೇಕು ಇಲ್ಲಿ ತನಕ ಆದಿ ಆಗಿರ್ತಕ್ಕಂಥ ನಷ್ಟವನ್ನ ಅವ್ರ ಕೈಲೇ ಭರಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕಿಂದ ಮಾನ್ಯ ಲೋಕಾಯುಕ್ತಕ್ಕೆ ಮನವಿ ಕೊಡೋದ್ರ ಮೂಲಕ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಒಂದಷ್ಟು ಘೋಷಣೆಗಳು ಕೂಗುವುದ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಅರಮನೆ ಒಳಗಡೆ ಕೆಲಸ ಮಾಡುವಂತ ಭ್ರಷ್ಟ ಅಧಿಕಾರಿಗಳಿಗೆ ಮೈಸೂರಿನಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದೀರಿ ಇವತ್ತು ನಡೆಯೋ ಅರಮನೆ ಒಳಗಡೆ ಅನ್ಯಾಯ ಪ್ರತಿಯೊಂದು ಅರವತ್ತೈದು ವಾರ್ಡ್ಗಳಲ್ಲೂ ನಿಮ್ ನಿಮ್ಮ ಮನೆ ಪಕ್ಕದಲ್ಲಿ ಅನ್ಯಾಯಗಳು ನಡೀತಾ ಇದೆ ನೀವು ಸ್ವಾರ್ಥಕ್ಕೆ ಬದುಕಿದ್ರೆ ನೀವೇನಾದ್ರೂ ನಿಮ್ಮ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಆಗೋ ರೀತಿ ಬದುಕಿದ್ರೆ ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತೀರಿ ನಿಮಗೆ ಜನ್ಮ ಕೊಟ್ಟಂತ ಅಪ್ಪ ಮಂದಿರಿಗೆ ನೀವೇ ದ್ರೋಹ ಬಗದಂಗೆ ಅಂತ ಹೇಳ್ತಾ ನಮ್ಮ ಆತ್ಮ ಸಮರ್ಪಿಸ್ತಾ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಮೈಸೂರಿನ ಜನ ಎಲ್ಲಿ ಅನ್ಯಾಯ ಎಲ್ಲಿ ಅಕ್ರಮ ಎಲ್ಲಿ ಕಾನೂನು ಬಹಿರುವ ಕೆಲಸಗಳು ನಡೀತವೆ ಇಲ್ಲೆಲ್ಲ ಪ್ರಶ್ನೆ ಮಾಡೋದಿಕ್ಕಲ್ಲಿ ಸಾಕ್ಬೇಕು ಅಂತ ಹೇಳ್ತಾ ನೀವು ಮಾಡ್ತಾ ಇದ್ರೆ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ ಧನ್ಯವಾದಗಳು